Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ವಿರಾಟ್ ಕೊಹ್ಲಿ ಸಿಟ್ಟು ಈಗ ಆಟಗಾರರ ಮೇಲೆ. ಹೌದು, ಬೆಂಗಳೂರು ತಂಡ ಸೋಲಿನ ಮೇಲೆ ಸೋಲನ್ನು ಕಾಣ್ತಾನೆ ಇದೆ. ಕೊಹ್ಲಿ ಮೊದಲೇ ಒಂದು ರೀತಿ ಕೋಪಿಷ್ಟ ಅಂತಲೇ ಹೇಳ್ಬೋದು. ಇದೀಗ ಅವರ ಸಿಟ್ಟು ತಮ್ಮ ತಂಡದ ಆಟಗಾರರ ಮೇಲೆ ವ್ಯಕ್ತವಾಗ್ತಾ ಇದೆ. ಈ ಹಿಂದೆ ನಡೆದಿರುವಂಥ ಪಂದ್ಯಗಳಲ್ಲಿ ಬೆಂಗಳೂರು ತಂಡ ಎಲ್ಲ ಒಂದು ತಂಡಗಳ ಮೇಲೂ ಒಂದು ರೀತಿ ಹೀನಾಯ ಸೋಲನ್ನು ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ನಂತರ ಕೊಹ್ಲಿ ಇಂತಹ ಪರಿಸ್ಥಿತಿಯಲ್ಲಿ ಒಬ್ಬ ನಾಯಕನಾಗಿ ಇನ್ನೇನು ಹೇಳಲು ಸಾಧ್ಯ ಹೇಳಿ? ಆದರೂ ಮಾತನಾಡಲೇಬೇಕಾದ ಒಂದು ಅನಿವಾರ್ಯತೆ ಕೊಹ್ಲಿಗಿದೆ ಮತ್ತು ಒಂದು ಅಸಹಾಯಕತೆಯನ್ನು ಅವರು ತೋರಿರುವಂಥದ್ದು. ನಮ್ಮ ಹುಡುಗರಲ್ಲಿ ಗೆಲುವಿನ ಒಂದು ಹಸಿವು ಕಾಣ್ತಾ ಇಲ್ಲ. ಬೀಸಿ ಹೊಡೆದರೆ ಔಟ್ ಆಗುತ್ತೇನೇನೋ ಅನ್ನೋ ಒಂದು ಭಯದಲ್ಲಿ ಆಟವನ್ನು ಆಡ್ತಾ ಇದ್ದಾರೆ. ನಾವು ಗೆಲುವ ಉದ್ದೇಶದಿಂದ ಆಡಿ ಸೋಲುತ್ತಿಲ್ಲ, ಸುಲಭವಾಗಿ ಸೋಲ್ತಾ ಇದ್ದೇವೆ ಹೀಗೆಂದು ಕೊಹ್ಲಿ ಪಂದ್ಯದ ನಂತರ ನಿರಾಸೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಿದ್ರೂ ಅವ್ರು ಏನು ಹೇಳ್ತಾರೆ ಅಂದರೆ, ಹಿಂದೆ ಆಗಿರುವಂಥ ಒಂದು ಸೋಲನ್ನು ಮರೆತು ಬಿಡಿ, ಪ್ಲೇ ಆಫ್ ಮ್ಯಾಚ್ಗಳ ಬಗ್ಗೆ ಯೋಚನೆಯನ್ನು ಮಾಡಿ. ಇನ್ನೇನು ಪ್ಲೇ ಆಫ್ ಮ್ಯಾಚನ್ನು ಅವರು ಕ್ವಾಲಿಫೈ ಅಂತೂ ಆಗಲ್ಲ ಬಿಡಿ, ಮುಂದಿನ ಪಂದ್ಯಗಳಾದರೂ ತಮ್ಮ ಸಾಮರ್ಥ್ಯವನ್ನು ಹೊರಗಿಡಲಿ ಅಂತ ಕೊಹ್ಲಿ ಅವರಿಗೆ ಒಂದು ಕರೆಯನ್ನು ಕೊಟ್ಟಿರುವಂಥದ್ದು. ಮುಂದಿನ ಪಂದ್ಯಗಳಲ್ಲಾದರೂ ಬೆಂಗಳೂರು ತಂಡ ಜಯವನ್ನು ಸಾಧಿಸಲಿ. ಅಟ್ಲೀಸ್ಟ್ ಪ್ಲೇ ಆಫ್ ಕನಸಂತೂ ಹೋಗ್ಬಿಟ್ಟಿದೆ, ಪ್ಲೇ ಆಫ್ ಅಂತೂ ರೀಚ್ ಆಗಲ್ಲ. ಇನ್ಮೇಲಾದರೂ ಅಟ್ಲೀಸ್ಟ್ ಜಯವನ್ನು ಸಾಧಿಸಿದರೆ ಬೆಂಗಳೂರು ತಂಡದ ಒಂದು ಅಭಿಮಾನಿಗಳಿಗೆ ಒಂದು ಸಂತಸ ಆದರೂ ಆಗ್ಬೋದು, ಒಂದು ಒಡಿಬಡಿ ಆಟದ ಪ್ರದರ್ಶನವನ್ನು ಮಾಡಿದ್ರೆ. ನಿಮಗೆ ಅನ್ಸುತ್ತೆ ಒಂದು ಕೊಹ್ಲಿ ಅವರು ತಮ್ಮ ಆಟಗಾರರ ಮೇಲೆ ಒಂದು ಅಸಹಾಯಕತೆಯನ್ನು ತೋರಿರುವಂಥದ್ದು? ಕೆಳಗಡೆ ಕಾಮೆಂಟ್ ತಿಳಿಸಿ. ನಿಮಗೆ ಅಂದರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.